ವೀಕ್ಷಕರೇ ನಮಸ್ಕಾರ. ಈಗ ನಾನು ರೋಲ್ಯಾಂಡ್ ಮತ್ತು ಸುರೇಂದ್ರ ರಾಜು ಅವರು ಜಯನಗರ ಪೊಲೀಸ್ ಠಾಣೆ ಮುಂದೆ ಇದ್ದೀವಿ. ಈಗ ಲೈವ್ ಬರೋ ಉದ್ದೇಶ ಏನಂದರೆ, ನಮಗೆ ಲೈವ್ಗಳನ್ನು ಮಾಡಿದಾಗ ಒಂದಿಷ್ಟು ಜನ ಏನು ಹೇಳ್ತಾರೆ ಅಂದರೆ, ನೀವು ಬರೀ ಲೈವ್ ಮಾಡ್ತೀರಾ ಮತ್ತೆ ಮುಂದಕ್ಕೆ ಏನು ಮಾಡಲ್ಲ, ನೀವು ಪ್ರಚಾರಕ್ಕಾಗಿ ಮಾಡ್ತಾ ಇದ್ದೀವ, ಇಂಥ ಕೆಲವು ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಅದನ್ನು ನಾವು ನಿಮಗೆ ತಿಳ್ಸಕ್ಕೇನೆ ಲೈವ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಪ್ರತಿಯೊಂದು ಹೆಜ್ಜೆನ ನಾವು ಹೇಳೋಕ್ಕಾಗಲ್ಲ ಲೈವ್ ಮಾಡಿದ್ಮೇಲೆ ಏನಾಯಿತು ಅಂತ. ಆದರೆ ಇವತ್ತು ಸ್ಪೆಸಿಫಿಕ್ ಆಗಿ ಇಲ್ಲಿ ಮುಂದುವರೆದ ಭಾಗ ಏನಾಯ್ತು ಅಂತ ಹೇಳ್ತಾ ಇದ್ದೀವಿ. ನಿಮ್ಗೆ ಎಲ್ರಿಗೂ ಗೊತ್ತಿದ್ದಂಗೆ ಹದಿನೇಳನೇ ತಾರೀಕು ಜಯನಗರ ಕಾಂಪ್ಲೆಕ್ಸ್ ಆವರಣದಲ್ಲಿ ಆಸ್ಪಾಸ್ನಲ್ಲಿ ಪಾರ್ಕಿಂಗ್ ಶುಲ್ಕದ ದಂಧೆ ಬಗ್ಗೆ ನಾವು ಲೈವ್ ಮಾಡಿದ್ವಿ ಸಾಯಂಕಾಲ ಐದುವರೆ ಸ ಹೊತ್ತಲ್ಲಿ. ನೀವು ನೋಡಿದ್ರ ಅಲ್ಲಿ ಐದು ರೂಪಾಯಿ ಪಾರ್ಕಿಂಗ್ ಇದ್ರೆ ಎರಡು ಗಂಟೆವರೆಗೆ ಐದು ರೂಪಾಯಿ ಇದ್ರೆ ಇಪ್ಪತ್ತು ರೂಪಾಯಿ ಮಿನಿಮಮ್ ಕಲೆಕ್ಷನ್ ಮಾಡೋದು ಇದೆಲ್ಲ ಮಾಡ್ತಾ ಇದ್ರು. ಅದರ ಬೇಸಲ್ಲಿ ನಾವು ಇಲ್ಲಿ ಸ್ಟೇಷನ್ಗೆ ಆವತ್ತನೇ ಬಂದು ಇನ್ಸ್ಪೆಕ್ಟರ್ ಹತ್ರ ಈ ಥರ ಅಕ್ರಮ ನಡೀತಾ ಇದೆ, ನಾವೇ ದೂರು ಕೊಡ್ತಾ ಇದ್ದೀವಿ, ಎಫ್ ಐ ಆರ್ ಆಗಬೇಕು ಅಂತ ಕೇಳ್ಕೊಂಡ್ವಿ. ಅದಕ್ಕೆ ನೀವು ಕೊಡಕ್ಕೆ ಬರೋದಿಲ್ಲ, ಇದಕ್ಕೆ ಸಪ್ರೇಟ್ ಒಂದು ಬಿ ಬಿ ಎಂ ಪಿ ವಿಭಾಗನೇ ಇದೆ, ಅವ್ರು ಕೊಟ್ಟರೆ ಮಾಡ್ತೀವಿ ಅಂತ ಹೇಳಿದ್ವಿ. ನಾವೇನು ಆರ್ಗ್ಯುಮೆಂಟ್ ಜಾಸ್ತಿ ಮಾಡೋಕ್ಕೆ ಹೋಗಲ್ಲ, ಅದನ್ನು ಆಯಿತು ಅಂತ ಹೇಳಿದ್ವಿ. ವೆರಿ ನೆಕ್ಸ್ಟ್ ಡೇ ಅಂದರೆ ಆವತ್ತೇ ರಾತ್ರಿ ಮನೆ ಹೋದ ತಕ್ಷಣ ನಾನು ಇಲ್ಲಿನ ಕಂದಾಯ ಅಧಿಕಾರಿ ಯಾರು ಅಂದ್ರೆ ಇನ್ಚಾರ್ಜ್, ಮಾರುಕಟ್ಟೆಗೆ ಒಬ್ಬರು ಇನ್ಚಾರ್ಜ್ ಇದ್ದಾರೆ, ರಾಧಾ ಅಂತ, ಶ್ರೀಮತಿ ರಾಧಾ ಅವರು, ಅವರು ಮಾರುಕಟ್ಟೆಗೆ ಇನ್ಚಾರ್ಜು. ಅವರಿಗೆ ಅಕ್ಟೋಬರಲ್ಲೂ ನಾವು ಇನ್ಫಾರ್ಮೇಷನ್ ಕೊಟ್ಟಿದ್ವಿ, ಈ ಥರ ಇಪ್ಪತ್ತು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ದಾರೆ ಐದು ರೂಪಾಯಿ ಬದಲಿಗೆ, ಇದನ್ನು ನೀವೇ ಖುದ್ದಾಗಿ ಠಾಣೆಗೆ ಹೋಗಿ ದೂರು ಕೊಡಿ ಅಂತ. ಆದರೆ ಅವ್ರು ಏನೋ ಫೈಲ್ ಮೂವ್ ಮಾಡಿದ್ದೀವಿ, ಫೈಲ್ ಮೂವ್ ಮಾಡಿದ್ದೀವಿ ಅಂತ ಹೇಳ್ತಾನೆ ಇದ್ರು. ಕೊನೆಗೂ ಏನೂ ಆ್ಯಕ್ಷನ್ ಆಗಿಲ್ಲ. ನಾವು ಹದಿನೇಳನೇ ತಾರೀಕು ಬಂದ ಮೇಲೆ ಆ ಮಾಹಿತಿನ ಅವರಿಗೆ ವಿಡಿಯೋ ಸಮೇತ ನಾವೇನು ಲೈವಲ್ಲಿ ವಿಡಿಯೋ ಮಾಡಿದ್ವಿ ಅದನ್ನು ಕಳಿಸ್ಬಿಟ್ಟು ಅವ್ರಿಗೆ ಹೇಳಿದ್ವಿ, ಈ ಥರ ನಡೆದಿದೆ, ನಾವು ಸ್ಟೇಷನ್ಗೂ ಹೋಗಿದ್ವಿ, ನೀವು ಕಂ ದೂರು ದಾಖಲಿಸೋಕ್ಕೆ ಅವರು ಹೇಳಿದ್ದಾರೆ, ಇನ್ಸ್ಪೆಕ್ಟ್ರು ಹೇಳಿದ್ದಾರೆ, ನೀವು ದಾಖಲಿಸಿಲ್ಲ ಅಂದರೆ ನಾವು ನಮ್ಮ ರೀತಿಯಲ್ಲಿ ಮತ್ತೆ ಮುಂದುವರಿಬೇಕಾಗತ್ತಂತ ವಾರ್ನಿಂಗೇ ಕೊಟ್ವಿ. ಇನ್ಫ್ಯಾಕ್ಟ್ ವಾರ್ನಿಂಗ್ ಅಂದರೆ it is a legal warning, ನೀವು ಮಾಡಲೇಬೇಕು ಅನ್ನೋದು ಇದರಲ್ಲಿ ಉದ್ದೇಶದಲ್ಲಿ. ಅವರು ಮೂರು ದಿ ಮೂರು ದಿವಸ ಕಾಲಾವಕಾಶ ಕೊಟ್ವಿ. ಇವತ್ತು ಇಪ್ಪತ್ತೆರಡನೇ ತಾರೀಕು, ಹದಿನೇಳಕ್ಕೆ ನಡೆದಿರೋದು, ಹದಿನೆಂಟಕ್ಕೆ ಅವರು ಆ್ಯಕ್ಚುಲಿ ಕೊಡಬೇಕು. ಆದರೂ ಮೂರು ದಿವಸ ನಾವು ಅಡಿಷನಲ್ ಕೊಟ್ಟರು ಇನ್ನೂ ಏನು ದಾಖಲಾಗಿಲ್ಲ. ಅದಕ್ಕೆ ನಾವೇ ಖುದ್ದಾಗಿ, ಯಾಕೆ ನಾವು ನೊಂದವರೇ ಇದರಲ್ಲಿ, ನಾವು ಪಾರ್ಕಿಂಗ್ ಮಾಡಿದಾಗ ನಮ್ಮ ಹತ್ರನೇ ಎಕ್ಸ್ಟ್ರಾ ತಗೊಂಡಿದ್ದಾರೆ. ಇವತ್ತು F I R number one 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 ಇಪ್ಪತ್ತೆರಡನೇ ತಾರೀಕು ಜಯನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಇದರಲ್ಲಿ ಎ ಒನ್ ಸುಧಾಕರ್ ಅಂತ ಅವರು ಪಾರ್ಕಿಂಗ್ ಕಾಂಟ್ರಾಕ್ಟರು, ಆಮೇಲೆ
ತಿರುಗಿಸಿ page A one.
A to Radha ಅಂತ ಇದ್ದಾರೆ ನೋಡಿ ಇಲ್ಲಿ, A one Sudhakar, A two Radha ಅಂದರೆ ಎ ಆರ್ ಒ ಮಾರ್ಕೆಟು. ಆಮೇಲೆ ಎ ತ್ರೀಯಲ್ಲಿ ಒಂದು ಹತ್ತು ಜನ ಅಂತ ನಾವು ಹಾಕಿದ್ದೀವಿ. ಇನ್ನು ಅದು ಇನ್ವೆಸ್ಟಿಗೇಷನ್ ಟೈಮಲ್ಲಿ ಅವ್ರು ಯಾರ್ಯಾರ ಹೆಸರು ಬರ್ತಾ ಅದು ಪರ್ ಪರ್ಟಿಕ್ಯುಲರ್ಲಿ ಪಾರ್ಕಿಂಗ್ ಹುಡುಗರು ಅಲ್ಲಿ ಯಾರು ಇದನ್ನು ವಸೂಲಿ ಮಾಡ್ತಾ ಇದ್ರು. ಇಲ್ಲಿ ಸೆಕ್ಷನ್ಗಳು ನಾನೊಂದು ಹೇಳ್ಬಿಡ್ತೀನಿ, ಏನು ಯಾವ ನಾವು ಕೊಟ್ಟಿರೋ ದೂರಿನ ಮೇಲೆ ಏನೇನು ಸೆಕ್ಷನ್ಸ್ ಹಾಕಿದಾರಂತ. I P C sections ಇದೆ ನೋಡಿ ಇಲ್ಲಿ. ಒನ್ ಟ್ವೆಂಟಿ ಬಿ ಅಂದರೆ criminal cons criminal conspiracy, ತ್ರೀ ಏಯ್ಟಿ ಫೋರ್ ಇದೆ. ತ್ರೀ ಏಯ್ಟಿ ಫೋರ್ ಅಂದರೆ ಎಕ್ಸ್ಟಾರ್ಷನು, ಸುಲಿಗೆ. ಯಾಕಂದರೆ ಎಲ್ರಿಗೂ ಬಲವಂತವಾಗಿ ಇದು ಮಾಡ್ತಾಯಿದ್ರು. Four nought nine criminal breach of trust by a public servant ಅಂತ, ಅಂದರೆ ಅವರಿಗೆ ಒಂದು ಆಸ್ತಿನ ನೋಡ್ಕೊಳ್ಳೋಕ್ಕೆ ಕೊಟ್ಟಿರ್ತಾರೆ, ಅದನ್ನು ಅವ್ರು ಸರಿಯಾಗಿ ನಿಭಾಯಿಸಿಲ್ಲ ಅಂದರೆ ಅದರಲ್ಲಿ ನೆಗ್ಲಿಜೆನ್ಸ್ ತೋರಿಸಿದಾಗ ಈ ಸೆಕ್ಷನ್ ಬರುತ್ತೆ. ಅದಾದಮೇಲೆ
Four twenty.
four twenty cheating and personation, ಅಂದರೆ ಇದು cheating and dishonestly inducing the delivery of property, ಒತ್ತ ಇದು ಮಾಡೋದು ಮೋಸ, ನಿಮ್ಗೆ ಗೊತ್ತಿದೆ ಸಿಂಪಲ್ ಇದರಲ್ಲಿ ಹೇಳಬೇಕಾದ್ರೆ ಚೀಟಿಂಗು. ಆಮೇಲೆ ಇನ್ನೊಂದು four sixty eight. Four sixty eight ಅಂದರೆ ಈ ಫೋರ್ಜರಿ ಮಾಡ್ತಾರೆ. ಫೋರ್ಜರಿ ಮಾಡೋ ಉದ್ದೇಶ ಏನತ್ತೆ, ಬರೀ ಫೋರ್ಜರಿ ಆದರೆ ಫೋರ್ ಸಿಕ್ಸ್ಟಿ ಫೈವ್ ಬರುತ್ತೆ. ಇಲ್ಲಿ ಮೋಸ ಮಾಡೋ ಉದ್ದೇಶದಿಂದ ಫೋರ್ಜರಿ ಮಾಡಿದರೆ ಫೋರ್ ಸಿಕ್ಸ್ಟಿ ಏಯ್ಟ್ ಬರುತ್ತೆ. ಸೊ ಇಷ್ಟು ಸೆಕ್ಷನ್ಗಳಾಗಿದೆ, ಎಫ್ ಐ ಆರ್ ಆಗಿದೆ. ಇದಿಷ್ಟು ಸೆಕ್ಷನ್ಗಳಲ್ಲಿ it's A cognisable ಇದೆ, ಮತ್ತು non bailable, most of them are non bailable, ಇದಿಷ್ಟು ಸೆಕ್ಷನ್ಸು. ಹಾಗಾಗಿ ಇವರು ಕೋರ್ಟಿಂದ ಬೈಲ್ ತಗೋಬೇಕಾಗತ್ತೆ, ಇವರಿಗೆ ಇಲ್ಲಿ ಸ್ಟೇಷನ್ ಬೈಲ್ ಸಿಗೋದಿಲ್ಲ. ಇದಿಷ್ಟು ಆಗಿದೆ. ನೀವೇನಾದರೂ ಹೇಳೋದಿದ್ರು ಹೇಳ್ಬೋದು. ಸೊ ಇದ ಮಾಹಿತಿನ ಜನಸಾಮಾನ್ಯರಿಗೆ ತಿಳಿಸ್ತಾ ಇದ್ದೀವಿ ಅಷ್ಟೇ. ನಾವು ಏನು ಮಾಡ್ ಮಾಡಲ್ಲ, ಬರೀ ಪ್ರಚಾರಕ್ಕೆ ಮಾಡ್ತೀವಿ ಅಂತ. ನಿಮಗೆ ನಿಮ್ಗೆ ಏನಾದರೂ ನಿದ್ದೆಯಲ್ಲೂ ಕನಸು ಕಾಣ್ತಾ ಇದ್ರೆ ಖಂಡಿತವಾಗಿ ಅದನ್ನು ಬಿಟ್ಬಿಡಿ. ಅದರ ಪರಿಣಾಮಗಳು ಒಂದಲ್ಲ ಹತ್ತು ದಿವಸ ಆದ್ಮೇಲೆ ಅದನ್ನು ನಿಮ್ಗೆ ಸಿಕ್ಕೇ ಸಿಗತ್ತೆ. ಮತ್ತೆ ಇನ್ನೊಂದು, ನಮ್ಗೆ ಯಾರು ಈ ಥರ ಕಮೆಂಟ್ ಮಾಡ್ತೀರಾ, ನನಗೆ ಓಪನ್ ಚಾಲೆಂಜ್ ಕೊಡ್ತೀನಿ. ನಾನು ನನ್ನ ನಂಬರ್ ಹೇಳ್ತೀನಿ, ನನಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮಲ್ಲಿ ಕೆಲವರಿಗಂತೂ ತುಂಬ ತಾಕತ್ತಿದೆ, ಪೊಲೀಸರನ್ನ ಅಂದರೆ ಪೊಲೀಸ್ ಇನ್ಸ್ಪೆಕ್ಟರ್ ಆಗಲಿ ಎ ಸಿ ಪಿಯನ್ನ ನೀವು ಹೇಳ್ದಂಗೆ ಕೇಳ್ತಾರೆ ಅಂತ ಕೆಲವರಿಗಿದೆ. ನಾನು ನಂಬರ್ ಹೇಳ್ತೀನಿ, double nine four five seven four one nine seven five. ಈ ನಂಬರಿಗೆ ಕರೆ ಮಾಡಿ. ನಮ್ಮಲ್ಲಿ ಒಂದಿಷ್ಟು ಪೆಂಡಿಂಗ್ ಕೇಸ್ಗಳಿದೆ. ಯಾಕಂದರೆ ಕೆಲವು ಪೊಲೀಸ್ ಇವರು ಮತ್ತು ಅಧಿಕಾರಿ, ಸರ್ಕಾರಿ ಅಧಿಕಾರಿಗಳ ಅಯೋಗ್ಯತನದಿಂದ ಅದು ಮುಂದಕ್ಕೆ ಹೋಗದೇ ಇರುವಂತಹ ಪ್ರಕರಣಗಳಿದೆ. ನೀವು ಬಂದು ಸಹಾಯ ಮಾಡಿ, ಇದು ಸಮಾಜಕ್ಕೆ ಒಳ್ಳೆ ಕೆ ಇದು ಕೊಡುತ್ತೆ. ಯಾವುದು ಹ್ಮ್ ಹಾ ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಡುತ್ತೆ.
ಮಾತಾಡಿ ಮಾತಾಡಿ.
ನೀವು ಒಂದು ಕೈ ಜೋಡಿಸಿದಂಗೆ ಆಗುತ್ತೆ, ಒಳ್ಳೆ ಉತ್ತಮ ಒಳ್ಳೆ ಸಮಾಜನ ನಿರ್ಮಾಣ ಮಾಡೋಕ್ಕೆ. ನೀವು ಬರೀ ಅಲ್ಲಿ ಮನೇಲಿ ಕೂತು ಕಮೆಂಟ್ ಹಾಕೋದಲ್ಲ, ನೀವು ಇದು ಮಾಡ್ತೀರಾ, ಬರೀ ಶೋ ಆಫ್ ಕೊಡ್ತೀರಾ ಹಾಗೆ ಹೀಗೆ ಅಂತ. ನಮಗೆ ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ನಿಮಗೆ ವ್ಯವಸ್ಥೆ ಬಗ್ಗೆ ಇನ್ನೂ ಯಾರಿಗೂ ಗೊತ್ತಿಲ್ಲ ಏನು ನಡೆಯುತ್ತೆ, ಅಧಿಕಾರಿಗಳು ಹೇಗೆ ಇದು ಮಾಡ್ತಾರೆ. ಮತ್ತೆ ಇನ್ನೊಂದು, ಈಗ ಪೊಲೀಸ್ ಸ್ಟೇಷನ್ಗೆ ಬಂದರೆ ಆ ಅಧಿಕಾರಿಗಳ ಜೊತೆ ಇವ್ರ ಸಂಬಂಧ ಹೇಗಿರುತ್ತೆ, ಇದೆಲ್ಲ ನಿಮ್ಗೆ ಯಾವುದು ಗೊತ್ತಿಲ್ಲ. ಮನೇಲಿ ಕೂತು ಕಾಮೆಂಟ್ ಮಾಡ್ತೀರಾ. ಹಾಗಾಗಿ ಇಷ್ಟು ನಾನು ನಿಮ್ಗೆ ಹೇಳ್ತಾ, double nine four five seven four one nine seven five ಮತ್ತೆ ರಿಪೀಟ್ ಮಾಡ್ತೀನಿ, double nine four five seven four one nine seven five.
ಈಗ ಒಂದು second.
ಅಥವಾ ನಮ್ಮ ವೇದಿಕೆ ನಂಬರ್ ಇದೆ, ನಮ್ಗೆ ಅದು ಇಷ್ಟ ಇಲ್ಲ ಅಂದರೆ triple eight four two triple seven three zero, triple eight four two triple seven three zero.
ಹಾಂ,
ಈ ಯಾವುದಾದ್ರೂ ಒಂದು ನಂಬರ್ಗೆ ಅದು ಕೊಡಿ, ಯಾವುದಾದ್ರೂ ನಂಬರಿಗೆ ಫೋನ್ ಮಾಡಿ.
ಹಿಂಗೆ ಇಟ್ಕೊಳ್ಳಿ.
ನೀವು ತಾಕತ್ತಿದೆಯಲ್ವಾ, ಹೋಗಿ ಎಫ್ ಐ ಆರ್ ಮಾಡಿಸೋದು ಅಥವಾ ಮುಂದುವರ್ಸೋದು, ಅದನ್ನ ನೀವು ಮಾಡಿ.
ಅಲ್ಲ,
ಈಗ ರೋಲ್ಯಾಂಡ್ ಅವರೊಂದು ಎರಡು ಮಾತು ಹೇಳ್ತಾರೆ.
ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂತ ಹೇಳಿದ್ರೆ, ಈಗ ಏನು ಎಫ್ ಐ ಆರ್ ಆಗಿದೆ, ಎಫ್ ಐ ಆರ್ ಆಗೋದಕ್ಕಿಂತ ಮುಂಚೆ ಎರಡು ದಿನಗಳ ಹಿಂದೆ ಈ ಯಾರು ಜಯನಗರ್ ಬಿ ಡಿ ಎ ಕಾಂಪ್ಲೆಕ್ಸ್ ನಲ್ಲಿ ಕಾಂಟ್ರಾಕ್ಟ್ ಅನ್ನ ತಗೊಂಡಿದ್ದ ಗುತ್ತಿಗೆದಾರ ಸುಧಾಕರ್ ಅಂತ ಹೇಳಿ ಆತ ಸ್ಟೇಷನ್ಗೆ ಬಂದು ಹಾಗೇನೆ ಬಿ ಬಿ ಎಂ ಪಿ ಅವ್ರಿಗೂ ಒಂದು ಲೆಟರ್ನ ಕೊಟ್ಟು ಹೋಗಿದ್ದಾನೆ. ವಿಚಾರ ಏನು ಅಂತ ಹೇಳಿದ್ರೆ, ನಾನು ಇನ್ ಮುಂದೆ ಗುತ್ತಿಗೆದಾರನಾಗಿ ಮುಂದುವರಿಯೋದಿಲ್ಲ, ನನಗೆ ಇದ್ರ ಸವಾಸನೆ ಬೇಡ, ನಾನು ಇಲ್ಲಿಗೆ ಇವತ್ತಿಂದನೇ ಗುತ್ತಿಗೆನ ಸ್ಟಾಪ್ ಮಾಡ್ತಾ ಇದ್ದೀನಿ, ನನಗೆ ಕ್ಯಾನ್ಸಲ್ ಮಾಡ್ಕೊಡಿ, ಇನ್ ಮುಂದೆ ನಾನು ಕಲೆಕ್ಷನ್ ಮಾಡೋದಿಲ್ಲ ಅಂತ ಹೇಳಿ ಲೆಟರ್ ಕೊಟ್ಬಿಟ್ಟು ಹೋಗಿದ್ದಾನೆ. ಹಾಗಾಗಿ ಜನರ ಗಮನಕ್ಕಿರ್ಲಿ, ಜಯನಗರ ಬಿ ಡಿ ಎ ಕಾಂಪ್ಲೆಕ್ಸ್ ನಲ್ಲಿ ಯಾರಾದ್ರೂ ನಿಮ್ಗೆ ದುಡ್ಡು ಕೇಳಿದ್ರೆ ದಯವಿಟ್ಟು ಕೊಡ್ಲಿಕ್ಕೆ ಹೋಗ್ಬೇಡಿ. ಅವರ ಸದ್ಯಕ್ಕೆ ಯಾರನ್ನು ಅಲ್ಲಿ ಕಲೆಕ್ಷನ್ ಮಾಡ್ತಿಲ್ಲ. ಸದ್ಯ ಟೆಕ್ ಟೆಕ್ನಿಕಲ್ ಆಗಿ ಹೇಳೋದಾದ್ರೆ ಒಂದು ಟೆಂಪ್ರವರಿಯಾಗಿ ಅಲ್ಲಿ ಈಗ ಸದ್ಯಕ್ಕೆ ಪಾರ್ಕಿಂಗ್ ಶುಲ್ಕ ವಸೂಲಾತಿ ನಿಂತಿದೆ. ಹೇಗೆ ಆ, ಕಂದಾಯ ಭವನದಲ್ಲಿ ಕೂಡ ಕಂಪ್ಲೀಟ್ ಆಗಿ ಪಾರ್ಕಿಂಗ್ ಶುಲ್ಕ ಕಲೆಕ್ಟ್ ಮಾಡ್ತಾರೆ, ಅದು ಸಂಪೂರ್ಣವಾಗಿ ನಿಂತಿದೆ.
ಇವರೇ ಅದು ಹೇಳ್ಬಿಡಿ,
ಈಗ ಸಾರ್ವಜನಿಕರಿಗೆ ಮುಕ್ತವಾಗಿ ಫ್ರೀ ಆಗಿ ಹೋಗಿ ತಮ್ಮ ವಾಹನವನ್ನ ಪಾರ್ಕ್ ಮಾಡಬಹುದು. ಅದೇ ರೀತಿಯಲ್ಲಿ B B M P Jayanagar B D A complex ಏನಿದೆ, ವಾಣಿ ಕಮರ್ಷಿಯಲ್ ವಾಣಿಜ್ಯ ಸಂಕೀರ್ಣ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಇಲ್ಲಿ ಒಳಗೆ ಪಾರ್ಕ್ ಮಾಡ್ಲಿಕ್ಕೆ ಯಾರು ದುಡ್ಡು ಕೊಡೋಂತ ಅವಶ್ಯಕತೆ ಇಲ್ಲ.
ವಾಣಿಜ್ಯ ಸಂಕೀರ್ಣ.
ಯಾಕಂತ ಹೇಳಿದ್ರೆ ಆತನೇ ಯಾರು ಕಾಂಟ್ರಾಕ್ಟರ್ ಇದ್ದಾನೆ ಅವನೇ ಬಂದ್ಬಿಟ್ಟು ಲೆಟರ್ ಕೊಟ್ಬಿಟ್ಟು ನಾನು ಇನ್ ಮುಂದಕ್ಕೆ ಕಲೆಕ್ಟ್ ಮಾಡ್ತಿಲ್ಲ, ಸ್ಟಾಪ್ ಮಾಡಿದೀನಿ, ನಾನು ನಿಲ್ಸಿದೀನಿ ಅಂತ ಹೇಳ್ಬಿಟ್ಟು ಬರ್ದ್ಕೊಟ್ಟಿದ್ದಾನೆ. ಹಾಗಾಗಿ ದಯವಿಟ್ಟು Jayanagar B D A complex ಅಂದ್ರೆ ಜಯನಗರ ಕಾಂಪ್ಲೆಕ್ಸ್ ಏನಿದೆ ಅಲ್ಲಿ ಹೋದಾಗ ಯಾರನ್ನು ದುಡ್ಡು ಕೊಡೋ ಅಂತ ಕೆಲಸ ಮಾಡ್ಬಿಡಿ, ಪ್ರಶ್ನೆಯನ್ನ ಮಾಡಿ, ಅಷ್ಟೇ ಪ್ರಶ್ನೆಯನ್ನ ಮಾಡಿ ಅಂತ ಹೇಳ್ತಾ ಈ ಒಂದು ಲೈವ್ ಅನ್ನ.
ಅಲ್ಲ, ನಿಮ್ಗೆ ನಿಮ್ಗೊಂದು ಮಾಹಿತಿ ಕೊಡ್ತೀನಿ. ಫಾರ್ಚುನೇಟ್ಲಿ ಅನ್ ಅನ್ಫಾರ್ಚುನೇಟ್ಲಿ, ಜನಗಳಿಗೆ ಫಾರ್ಚುನೇಟ್ಲಿ ಎರಡು ಕಡೆನೂ ಒಬ್ಬರೇ ಕಂಡಕ್ಟ್ ಕಾಂಟ್ರಾಕ್ಟರ್ ಸುಧಾಕರ್ ಅನ್ನೋರು ಇಲ್ಲೂ ಅಷ್ಟೇ, ಕಂದಾಯ ಭವನದಲ್ಲೂ ಅವರೇ ಮಾಡ್ತಾ ಇದ್ರು. ಅವರಿಗೆ ಅಲ್ಲಿ ನಿರೀಕ್ಷಣಾ ಜಾಮೀನು ಕೋರ್ಟಿಂದ ಕ್ಯಾನ್ಸಲ್ ಆಗಿದೆ. ಹಾಗಾಗಿ ಅವರು ಬೇರೆ ದಾರಿ ಕಾಣದೆ ಇಲ್ಲಿ ಇವಾಗ ಇದನ್ನ ಪಾರ್ಕಿಂಗ್ ಕಾಂಟ್ರಾಕ್ಟ್ ಏನು ಇದು ಮಾಡ್ತಾ ಇದ್ದಾರೆ, ನಾನು ಮುಂದುವರ್ಸಲ್ಲ ಅಂತ ಕೊಟ್ಟಿರ್ಬೋದು, ಲೆಟರ್ ಕೊಟ್ಟಿರ್ಬೋದು ಅಂತ ನಮ್ಮ ಊಹೆ. ಬಟ್ ಜನಗಳಿಗೆ ಒಳ್ಳೇದಾಗತ್ತೆ ಖಂಡಿತವಾಗಿ. ಇಷ್ಟು ಹೇಳ್ತಾ ಹಾ ಹೇಳಿ,
ಹಾಗೇನೆ ನೋಡಿ, ನೀವು ಯಾವಾಗ ನಿಮ್ಮ ವಾಹನಗಳನ್ನ ಅಡ್ಡಾದಿಡ್ಡಿ ನಿಲ್ಸೋದು, ಒಂದು ವಾಹನ ಅಂದ್ರೆ ಮೂರು ವಾಹನ ನಿಲ್ಸೋ ಜಾಗದಲ್ಲಿ ಒಂದೇ ವಾಹನ ನಿಲ್ಸೋದು, ಈ ತರ ಕೆಲಸ ಮಾಡ್ದಾಗ್ಲೇನೆ ನಿಮ್ಗೆ ಮತ್ತೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಹಾಳಾಗ್ತಿದೆ. ಆ ಕಾರಣಕ್ಕಾಗಿ ನಾವು ಪಾರ್ಕಿಂಗ್ ಗುತ್ತಿಗೆ ಕರಿಬೇಕು ಅಂತ ಹೇಳ್ಬಿಟ್ಟು ನಿಮ್ಗೇನೆ ಮತ್ತೆ ದುಡ್ಡು ಶುಲ್ಕ ಏನೋ ನೀಡ್ಬೇಕಾಗಂತ ಒಂದು ಅನಿವಾರ್ಯತೆ ಎದುರಾಗ್ತದೆ. ಆ ಕಾರಣಕ್ಕಾಗಿ ನಿಮ್ಮ ವಾಹನಗಳನ್ನ ಕರೆಕ್ಟ್ ಆಗಿ ಸೆಂಟರ್ ಸ್ಟ್ಯಾಂಡ್ ಹಾಕಿ ನಿಲ್ಲಿಸ್ಬಿಟ್ಟು ಹೋದಾಗ ನೀವು ಫ್ರೀಯಾಗಿ ಹೋಗಿ ಫ್ರೀಯಾಗಿ ವಾಪಸ್ ಬರ್ಬೋದು. ಈ ತರ ಇರ್ತದೆ. ಸೊ ಯಾರು ನಮಗೆ ನಾವು ತೊಂದರೆ ತಂದ್ಕೊಳ್ಳೋದಂದ್ರೆ ಇದೇನೆ, ನೀವು ಯಾವಾಗ ವಾಹನಗಳನ್ನ ಅಡ್ಡಾದಿ ಶಿಸ್ತುಬದ್ಧವಾಗಿ ನಿಲ್ಸೋದಿಲ್ಲೋ ಅಲ್ಲಿ ಈ ಬಿ ಬಿ ಎಂ ಪಿನವರಾಗಿರ್ಬೋದು, ಬೇರೆ ಇಲಾಖೆಯವರಾಗಿರ್ಬೋದು, ಇಲ್ಲಿ ಸರಿಯಾಗಿ ವಾಹನ ನಿರ್ವಹಣೆ ಮಾಡೋಕ್ಕಾಗ್ತಿಲ್ಲ.
ಶಿಸ್ತುಬದ್ಧವಾಗಿ ಒಂದೇ ವರ್ಡು ಅಷ್ಟೇ
ಆ ಕಾರಣಕ್ಕಾಗಿ ನಾವು ಪಾರ್ಕಿಂಗ್ ಮೇಂಟೆನೆನ್ಸ್ ಗುತ್ತಿಗೆಯನ್ನು ಕೊಡಬೇಕಾಗ್ತದೆ ಅಂತ ಹೇಳಿ ಈ ಒಂದು ದಂಧೆ ಹೇಗೆ ಈ ಒಂದು ಈ ಶುಲ್ಕ ವಸೂಲಿ ಮಾಡುವಂತ ದಂಧೆಗೆ ನಾವೇನೆ ಒಂದು ಪ್ರಚೋದನೆ ಕೊಟ್ಟಂಗಾಗ್ತದೆ ಅಂತ ಹೇಳ್ತಾ, ಹಾಗೇನೆ ಯಾರನ್ನೂ ಕೂಡ ನಾವು ಕಾನೂನುಬದ್ಧವಾಗಿ ಜೀವನ ಮಾಡೋಣ, ಹಾಗೇನೆ ನಮ್ಮ ಮಕ್ಕಳಿಗೂ ಕೂಡ ಇದೇ ರೀತಿನಲ್ಲಿ ನಾವು ಕಾನೂನುಬದ್ಧವಾಗಿ ಹಾಗೇನೆ ಯಾರಿಗೂ ತೊಂದರೆ ನೀಡದ ರೀತಿನಲ್ಲಿ ನಾವು ಜೀವನ ನಡೆಸೋಣ ಅಂತ ಹೇಳ್ಕೊಡ್ತಾ, ನೀವು ಕೂಡ ದಯವಿಟ್ಟು ಶಿಸ್ತಿನಿಂದ ಇರಿ ಅಂತ ಹೇಳ್ತಾ ಈ ಒಂದು ಲೈವ್ ಅನ್ನ.
ಪ್ರಚೋದನೆ ಕೊಟ್ಟಂಗೆ. ನಮಸ್ಕಾರ, ಧನ್ಯವಾದಗಳು.